ಈಗಾಗಲೇ ದೇಶಾದ್ಯಂತ ಕರ್ನಾಟಕ ರಾಜ್ಯದಲ್ಲಿ ಆಗಿರುವಂಥ ಒಂದು ಘಟನೆ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಅದ್ರ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ವಿರೋಧ ಪಕ್ಷದವರು ನಮ್ಮ ನಾಯಕರ ಬಗ್ಗೆ ಮಾತಾಡ್ತಾ ಇರೋದ್ರನ್ನು ನೋಡಿದಾಗ ನಾವು ಕೂಡ ನಿಮ್ಮ ಮುಂದೆ ಬರಬೇಕಾಗ್ತದೆ ಅನ್ನೋ ರೀತಿಯಲ್ಲಿ ಇವತ್ತು ಕೋಲಾರ ಪ್ರೆಸ್ ಕ್ಲಬ್ಬಲ್ಲಿ ನಿಮ್ಮ ಮುಂದೆ ಬಂದಿದ್ವಿ. ಇವತ್ತು ಪ್ರಜ್ವಲ್ ಅವರ ಒಂದು ಇಶ್ಯೂ ಇವತ್ತು ದೇಶ ಅಲ್ಲ, ವಿದೇಶಗಳಲ್ಲೂ ಕೂಡ ಇದು ಚರ್ಚೆ ಆಗ್ತಾ ಇರೋಂಥದ್ದು. ಮತ್ತು ವಿಶೇಷವಾಗಿ ರಾಜಕಾರಣಿಗಳಂತೇಳಿ ನಾವೇನಿದ್ದೀವಿ, ರಾಜಕಾರಣಿಗಳು ಕೂಡ ಎಲ್ಲೋ ಒಂದು ರೀತಿಯಲ್ಲಿ ನಮ್ಮನ್ನು ಬೇರೆ ರೀತಿಯಲ್ಲಿ ಕಾಣುವಂಥ ಒಂದು ವಾತಾವರಣ ಸೃಷ್ಟಿ ಮಾಡುವಂಥ ಒಂದು ಕೃತ್ಯ ಇದು ನಡೆದಿದೆ. ಅದನ್ನು ಯಾವ ರೀತಿಯಲ್ಲಿ ನಾವು ಜನರ ಮುಂದೆ ತಗೊಂಡೋಗ್ಬೇಕಾಗ್ತದೆ, ಜನರ ನಂಬಿಕೆಯನ್ನು ಉಳಿಸ್ಕೊಬೇಕಾಗ್ತದೆ ಅನ್ನೋ ಜವಾಬ್ದಾರಿ ಕೂಡ ಸರ್ಕಾರದ ಮುಂದೆ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಏನು ಪ್ರಜ್ವಲ್ ಅವರು ವಿಶೇಷವಾಗಿ ಪೆನ್ ಡ್ರೈವ್ ಅನ್ನೋದನ್ನು ಆಚೆ ಕಡೆ ಬಂದಾದ ಮೇಲೆ ಸರ್ಕಾರ ಒಂದು ತೀರ್ಮಾನ ತಗೊಂಡಾದ ಮೇಲೆ ಸರ್ಕಾರದ ತೀರ್ಮಾನವನ್ನು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದವರು ವಿರೋಧ ಪಕ್ಷದವರು, ಎಲ್ಲರಿಗೂ ಖುಷಿ ಆಯಿತು. ಎಲ್ಲರೂ ಕೂಡ ಏನು ಸರ್ಕಾರ ತಗೊಂಡಂಥ ತೀರ್ಮಾನ ಒಳ್ಳೆಯದು, ತನಿಖೆ ಆಗಬೇಕಾಗ್ತದೆ, ತನಿಖೆ ಆಗಿ ಯಾರು ತಪ್ಪಿಸ್ತಿದ್ರೆ ಅವ್ರ ಮೇಲೆ ಕ್ರಮ ಆಗಬೇಕಾಗ್ತದೆ, ಸರ್ಕಾರ ಮಾಡೋದು ನಾವು ಸ್ವಾಗತ ಬಯಸ್ತೇವೆ ಅಂತೇಳಿ ಬಿ ಜೆ ಪಿ ನಾಯಕರು ಸ್ವಾಗತ ಬಯಸಿದ್ದು ಕೂಡ ನೋಡಿದಿರಿ. ಅದ್ರ ಜೊತೆಗೆ ರಾಜ್ಯ ನಮ್ಮ ಜೆ ಡಿ ಎಸ್ ನಾಯಕರು ಕೂಡ ಅದನ್ನು ಸ್ವಾಗತ ಬಯಸಿದ್ದು ನೋಡಿದ್ವಿ. ಅದಾದಮೇಲೆ ಬರ್ತಾ ಬರ್ತಾ ಅದು ಉರುಟ ಹೊಡಿತಾ ಇದೆ. ಎಲ್ಲೋ ಒಂದು ಕಡೆ ಇಡೀ ವಿಡಿಯೋ ಹಂಚಿಕೆ ವಿರುದ್ಧವಾಗಿ ಮಾತಾಡ್ತಾ ಇರೋದು, ಆಮೇಲೆ ಕಿಂಗ್ ಪಿನ್ ಯಾರು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಂಥದ್ದು, ಇದನ್ನು ನೋಡಿದಾಗ ನನಗೆ ನೆನಪು ಬರ್ತದೆ. ಈಗ ಬಿ ಜೆ ಪಿ ನಾಯಕರಾದ ಅಶೋಕ್ ಅವರು ಒಂದು ಮಾತು ಮಾತನಾಡಿದರು, ಅದು ಮಾಡಿರೋದು ತಪ್ಪಿದೆ, ಅವ್ರನ್ನ ಎಂ ಪಿಯಿಂದ ಅನರ್ಥಗಳು ಅನರ್ಹಗೊಳಿಸ್ಬೇಕಾಗ್ತದೆ, ಗೆದ್ದರೂ ಕೂಡ ನಾವು ಅದಕ್ಕೆ ನಾವೇ ಮಾಡಿಸ್ತೇವೆ, ನಾವು ಅದಕ್ಕೆ ವಿರೋಧ ಮಾಡ್ತೇವೆ, ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದು ಕೂಡ ತಾವು ನೋಡಿದ್ದೀರಿ. ವಿಶೇಷವಾಗಿ ನಮ್ಮ ಜೆ ಡಿ ಎಸ್ ನಾಯಕರು ಕುಮಾರಣ್ಣವರು ಕೂಡ ಉಪ್ಪು ತಿಂದವರು ನೀರು ಕುಡಿಲೇಬೇಕಾಗ್ತದೆ, ತಪ್ಪೇ ಅದು ಮಾಡಿರೋದು ಒಂದು ಕೇಳಿದ್ವಿ. ಇನ್ನೂ ಸ್ವಲ್ಪ ಮುಂದೆ ಹೋಗಿ ನಮ್ಮ ಕುಮಾರಸ್ವಾಮಿ ಅವರ ಮಗ ಲೆಕ್ಕಿಲ್ ಅವರು ತುಂಬ ಜವಾಬ್ದಾರಿಯಿಂದ ಮಾತಾಡಿದ್ದು ಕೂಡ ನಾನು ಕೇಳಿದ್ದೀನಿ. ನಾನು ಇಷ್ಟೆಲ್ಲ ಆದಮೇಲೆ ತನಿಖೆ ಆಗೋವರೆಗೂ ಎಲ್ಲರೂ ಕೂಡ ಯಾವುದೇ ಹೇಳಿಕೆ ಕೊಡದೆ ತಪ್ಪು ಮಾಡಿರೋದನ್ನು ಮತ್ತು ಹೆಣ್ಮಕ್ಳಿಗೆ ಅವಮಾನ ಮಾಡಿರೋದನ್ನು ತನಿಖೆಯಾಗಿ ತನಿಖೆ ಹೊರಬರೋವರೆಗೂ ಕೂಡ ಸುಮ್ಮನೆ ಇರದೆ ಇವತ್ತು ಮೈತ್ರಿ ಪಕ್ಷಗಳು ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕೂಡ ಒಬ್ಬರನ್ನೊಬ್ಬರು ಡಿಪೆಂಡ್ ಮಾಡ್ಕೊಂಡೆ ಬರ್ತಾವ್ರೆ, ಬದಲಾವಣೆ ಆಗ್ಬಿಟ್ಟವ್ರೆ. ನಿಮಗೆ ಯಾಕೆ ಈ ಥರ ಬುದ್ಧಿ ಬಂತು? ಇದರಿಂದ ಜನತೆಗೆ ಜನತೆಗೆ ಏನು ಸಂದೇಶವನ್ನು ಕೊಡ್ತೀರಿ? ಮತ್ತು ಈ ಆಗಿರುವಂಥ ಕೃತ್ಯ ಎಂಥವುದು? ಮತ್ತು ಸಮಾಜದಲ್ಲಿ ಹೆಣ್ಣು ಮಕ್ಕಳು ನಮ್ಮ ಮೇಲೆ ನಂಬಿಕೆ ಬರ್ತದ? ಹೆಣ್ಣು ಮಕ್ಕಳಿಗೆ ಯಾವ ರೀತಿ ನೀವು ಮೈತ್ರಿ ಮೈತ್ರಿ ಪಕ್ಷಗಳು ಒಂದು ನಂಬಿಕೆಯನ್ನು ಉಳಿಸ್ಕೊಂತೀರಿ? ಅದು ಸಾಲದೆ ಇವತ್ತು ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡ್ತೀರಿ. ಏನು ವಿಡಿಯೋ ಹೊರಗಡೆ ಬರಬೇಕಾದ್ರೆ ಕಿಂಗ್ ಪಿನ್ ನಮ್ಮ ಡಿ ಕೆ ಅವರು ಅಂತ ಹೊರಗಡೆ ಬರೋದಕ್ಕೊಂದು ಕಡೆ ಇರಲಿ, ಈ ಪೆನ್ ಡ್ರೈವ್ ಮಾಡಿದವ್ರು ಯಾರು, ಮಾಡಿದಾದ್ಮೇಲೆ ಯಾರಿಂದ ಆಸೆ ಕಡೆ ಬಂತು ಸೆಕೆಂಡ್ ಆಗಿರೋದು ಸರಿನಾ? ಆಗಿರೋದ್ರ ಬಗ್ಗೆ ಏನು ಮಾಡಬೇಕು, ಮಾಡಿರೋರು ಯಾರು, ಅವ್ರಿಗೇನು ಶಿಕ್ಷೆ ಆಗಬೇಕು ಅನ್ನೋದನ್ನು ಬಿಟ್ಟು ವಿಷಯನ ಬೇರೆ ಕಡೆ ತಗೊಂಡೋಗುವಂಥದ್ದು, ಜನರನ್ನ ಎಲ್ಲೋ ಒಂದು ಕಡೆ ಬೇರೆ ರೀತಿಯಲ್ಲಿ ತಗೊಂಡೋಗೋಕ್ಕೆ ಪ್ರಯತ್ನ ಮಾಡೋಂಥದ್ದು ಈ ಮೈತ್ರಿ ಪಕ್ಷಗಳು ಮಾಡ್ತಾ ಇರೋದು, ಇದು ಸರಿಯಿಲ್ಲ. ಡಿ ಕೆ ಶಿವಕುಮಾರ್ ಅವರು ನಮ್ಮ ನಾಯಕರು, ಯಾವುದೇ ಕಾರಣಕ್ಕೂ ಕೂಡ ಇದರಲ್ಲಿ ಯಾವುದೇ ಸಂಬಂಧ ಕೂಡ ಇಲ್ಲ. ಹೌದು, ಸರ್ಕಾರದಲ್ಲಿ ಒಬ್ಬ ಪ್ರಬಲ ಮಂತ್ರಿ ಆಗಿದ್ದಾರೆ, ಇವತ್ತು ರಾಜ್ಯದ ಒಂದು ಗೌರವ ಅವರ ಮುಂದೆ ಇದೆ, ಉಪಮುಖ್ಯಮಂತ್ರಿ ಇದ್ದಾರೆ. ಇವತ್ತು ಸರ್ಕಾರ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಕೂಡ ಈಗ ಆಗಿರೋದನ್ನು ಕಾನೂನು ರೀತಿ ಮಾಡೋದಕ್ಕಾಗಿ ಒಂದು ತನಿಖೆಯ ಸಂಸ್ಥೆಯನ್ನು ಈಗಾಗಲೇ ಮಾಡಿದ್ದಾರೆ. ಅದಕ್ಕೆ ನೀವು ಕೂಡ ಸ್ವಾಗತ ಬಯಸಿದ್ರಿ. ಅದು ಮಾಡದೆ ಇವತ್ತು ಸುಮಾರು ಜನ ಹೆಣ್ಮಕ್ಳು ಬೀದಿಗೆ ಬಂದಿದ್ದಾರೆ. ಜೊ ಸುಮಾರು ಜನ ಹೆಣ್ಣು ಮಕ್ಕಳು ಇವತ್ತು ದಿನಕ್ಕೊಂದೊಂದು ಕೇಸು ಮುಂದೆ ಹೋಗ್ತಾ ಇದೆ. ಇದನ್ನು ಯೋಚನೆ ಮಾಡೋದು ಬಿಟ್ಟು ರಾಜಕೀಯವಾಗಿ ಮಾತಾಡೋಂಥದ್ದು ಇದು ಖಂಡನೀಯ. ಮತ್ತು ಎಲ್ಲೋ ಒಂದು ಕಡೆ ಜೆ ಡಿ ಎಸ್ನವರು ಕೂಡ ಅವರ ಪಕ್ಷದ ನಾಯಕರ ಬಗ್ಗೆ ಪ್ರಜ್ವಲ್ ಅವರು ಪರವಾಗಿಯೂ ಕೂಡ ಅನ್ಬೋದು, ಇಂಥ ತಪ್ಪು ಮಾಡೋಂಥ ವ್ಯಕ್ತಿ ಬಗ್ಗೆ ಇವತ್ತು ಬೀದಿಗೆ ಬಂದು ಹೋರಾಟ ಮಾಡೋಂಥದ್ದು ಇದು ಜನಕ್ಕೆ ಒಳ್ಳೆ ಮೆಸೇಜ್ ಅಲ್ಲ, ಇದು ಆಗಬಾರ್ದು ಅನ್ನೋ ರೀತಿಯಲ್ಲಿ ನಮ್ಮ ನಾಯಕರು ಯಾರೂ ಕೂಡ ಇದು ಮಾಡು ಅಂತ ಹೇಳಿದವರು ಅಲ್ಲ, ಮಾಡಿರೋ ರಕ್ಷೆ ಕೊಡೋದು ಕೊಡ್ತೀವಿ ಅಂತಲೂ ಹೇಳಿಲ್ಲ, ರಾಜಕೀಯವಾಗಿ ಇದನ್ನು ಬಳಸ್ಕೊಂಡಿಲ್ಲ. ರಾಜಕೀಯವಾಗಿ ಬಳಸ್ಕೊಬೇಕಾದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ ಮೊದಲೇ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಮೊದಲೇ ಇಶ್ಯೂ ಮಾಡ್ಬೋದಾಗಿತ್ತು. ಅದನ್ನು ನಮ್ಮ ನಾಯಕರು ಯಾರು ಕೂಡ ಆ ಕೆಲಸ ಮಾಡೋಕ್ಕೆ ಹೋಗದೆ ಇದು ಯಾವಾಗ ಬಂತು, ಬಂದ ಮೇಲೆ ಕಾನೂನು ರೀತಿಯಲ್ಲಿ ಏನು ಮಾಡ್ಬೋದು, ಜ ಆ ತಾಯಂದಿರಿಗೆ ಮಹಿಳೆಯರಿಗೆ ನಂಬಿಕೆ ಬರೋ ರೀತಿಯಲ್ಲಿ ಕಾನೂನಲ್ಲಿ ಏನು ಅವಕಾಶ ಇದೆ ಅದೆಲ್ಲ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೀವು ರಾಜಕೀಯ ಮಾತಾಡೋದು ಬಿಟ್ಟು, ದಿನ ಪ್ರತಿದಿನ ಪ್ರೆಸ್ ಮೀಟ್ ಮಾಡೋದು ಬಿಟ್ಟು, ನೀವು ತನಿಖೆ ಆಗೋವರೆಗೂ, ನ್ಯಾಯ ಹೊರಬರೋವರೆಗೂ ಕೂಡ, ಸುಳ್ಳ ನಿಜ ಅಂತ ಗೊತ್ತಾಗೋವರೆಗೂ ಕೂಡ ಕನಿಷ್ಠ ಸುಮ್ಮನೆ ಇರದೆ ನೀವು ಪ್ರತಿ ದಿವಸ ಪ್ರೆಸ್ ಮೀಟ್ ಮಾಡಿಕೊಂಡು ನಮ್ಮ ಕಾಂಗ್ರೆಸ್ ನಾಯಕರ ಬಗ್ಗೆ, ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆಗಳು ಕೊಡುವಂಥದ್ದನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ. ನಾವು ಕೂಡ ನಮ್ಮ ಪಕ್ಷದ ವತಿಯಿಂದ ಇವತ್ತು ಆ ತಾಯಂದಿರ ಹೆಣ್ಣುಮಕ್ಕಳು ಎಷ್ಟು ಜನಕ್ಕೆ ಅನ್ಯಾಯ ಆಗಿದೋ ಅವರ ಪರವಾಗಿ ನಿಲ್ಲುವಂಥ ಕೆಲಸ ನಾವು ಕೂಡ ಮಾಡಬೇಕಾಗ್ತದೆ. ಕಾನೂನು ಒಂದು ಕಡೆ ಆದರೆ ಅವರು ಹೆಣ್ಣು ಮಕ್ಕಳಿಗೆ ಅವರಿಗೆ ಒಂದು ಧೈರ್ಯ ಕೊಡೋಂಥದ್ದು, ನ್ಯಾಯ ಕೊಡೋಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ. ಅದರಿಂದ ಅದರಿಂದ ನಾವು ಈ ಮೈತ್ರಿ ಪಕ್ಷದ ನಾಯಕರುಗಳು ಏನು ಇವತ್ತು ದಿನಕ್ಕೊಂದೊಂದು ಹೇಳಿಕೆಗಳು ಕೊಟ್ಕೊಂಡು ಮೊದಲು ನೀವೇನು ತೀರ್ಮಾನ ತಗೊಂಡ್ರಿ ಸರಿ ಅಂತ, ಮತ್ತೆ ದಿನ ದಿನ ಮತ್ತೆ ಬದಲಾವಣೆ ಮಾಡಿಕೊಂಡು ಮೈತ್ರಿ ಪಕ್ಷದ ನಾಯಕರುಗಳನ್ನು ನಿಮ್ಮ ಮಾಡಿರೋಂಥ ನಿಮ್ಮ ಪಕ್ಷದ ಒಬ್ಬ ಮುಖಂಡರು ಮಾಡಿರೋಂಥ ತಪ್ಪನ್ನು ಮುಚ್ಚಿಡುವಂಥ ಪ್ರಯತ್ನ, ಜನರ ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇರೋದಕ್ಕೆ ನಾವು ಖಂಡನೆ ಮಾಡಬೇಕಾಗ್ತದೆ. ಅದಕ್ಕಾಗಿ ನಾನು ನಿಮ್ಮ ಮುಂದೆ ನಮ್ಮ ಪಕ್ಷದ ಮುಖ್ಯ ನಾಯಕರಾದ ಡಿ ಕೆ ಶಿವಕುಮಾರ್ ಬಗ್ಗೆ ಟೀಕೆ ಮಾಡೋದ್ರ ಬಗ್ಗೆ ನಾವು ವಿಶೇಷವಾಗಿ ಒಂದು ಟೀಕೆ ಮತ್ತು ಟೀಕೆ ಮಾಡೋರಿಗೆ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಮ್ಮ ಮಾತಾಡಿ.